ಒಂದು ಮಧುರವಾದ ಕಾಲದಲ್ಲಿ ಬಂಗಾರದಂತಹ ಬೆಳಕು ಹರಡುತ್ತಿದ್ದ ಅರಣ್ಯವೊಂದಿತ್ತು. ನದಿಯ ದಡದಲ್ಲಿಯೇ ಒಂದು ದೊಡ್ಡ ನೇರಳೆ ಹಣ್ಣು ಮರ ಇತ್ತು. ಆ ಮರದ ಮೇಲಿನ ದಣಿದ ಶಾಖೆಗಳಲ್ಲಿ ಒಂದು ಚುರುಕಾದ ಕೋತಿ ಇದ್ದಿತ್ತು. ಆ ಕೋತಿಯ ಹೆಸರು ಚಿಂಕು. ಚಿಂಕು ದಿನವೂ ಬೆಳಿಗ್ಗೆ ಎದ್ದ ತಕ್ಷಣ ಮರದ ಎತ್ತರದ ಅಗ್ರಭಾಗದಲ್ಲಿ ಕುಳಿತು ನೇರಳೆ ಹಣ್ಣು ತಿನ್ನುತ್ತಿದ್ದ. ಅದು ಉತ್ಸಾಹದಿಂದ ಮರದ ಮೇಲೆ ಓಡಾಡುತ್ತಾ, ಹಾಡು ಹನಿಗಳು ಹಾಡುತ್ತಾ ದಿನ ಕಳೆಯುತ್ತಿದ್ದ. ಆ ಮರದ ಕೆಳಗೆ ತುಂಬಾ ಆಳವಾದ ನದಿಯೊಂದು ಹರಿಯುತ್ತಿತ್ತು. ಒಂದು ದಿನ ಒಂದು ದೊಡ್ಡ ಮೊಸಳೆ ಅಲ್ಲಿಗೆ ಬಂದು ನದಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿತ್ತು. ಮೊಸಳೆಯ ಹೆಸರು ಮುತ್ತು. ಮುತ್ತು ತುಂಬಾ ಬುದ್ಧಿವಂತನಾಗಿದ್ದರೂ ಸ್ವಲ್ಪ ಆಲಸ್ಯದವನು. ಮುತ್ತು ನದಿಯ ತೀರದಲ್ಲಿ ಕೋತಿಯೆಡೆಗೊಂದು ನೋಟ ಹಾಕಿತು. ಕೋತಿ ಮರದ ಮೇಲೆ ಹಣ್ಣು ತಿನ್ನುತ್ತಿದ್ದುದನ್ನು ನೋಡಿ ಮುತ್ತು ಹೊಟ್ಟೆಗೆಟ್ಟ ಹಸಿವಿನಿಂದ ಕೇಳಿತು, "ಸ್ನೇಹಿತನೇ, ನೀನು ತಿನ್ನುತ್ತಿರುವ ಹಣ್ಣುಗಳು ತುಂಬಾ ರುಚಿಯಾಗಿರುವಂತೆ ಕಾಣುತ್ತಿವೆ. ನನಗೂ ಸ್ವಲ್ಪ ಕೊಡಬಲ್ಲೆಯಾ?" ಚಿಂಕು ನಗುತ್ತಲೇ ಹಣ್ಣುಗಳನ್ನು ನದಿಗೆ ಕೆಳಗೆ ಎಸೆದು ಹೇಳಿತು, "ತಂಡೆಯೇ, ನೀನು ನನ್ನ ಅತಿಥಿ. ಹೀಗೆ ಬಂದು ಹಣ್ಣು ಕೇಳಿದರೆ ನಾನು ಹೇಗೆ ನಿರಾಕರಿಸಬಲ್ಲೆ? ನಿತ್ಯ ಇವೆರಡನ್ನೂ ತಿನ್ನು, ಹಸಿವಿನಿಂದಿರಬೇಡ." ಅದರಿಂದ ಆ ದಿನದಿಂದ ಕೋತಿ ಪ್ರತಿದಿನವೂ ಮೊಸಳೆಗೆ ನೇರಳೆ ಹಣ್ಣು ನೀಡಲು ಶುರುವಾಡಿತು. ಮೊಸಳೆ ಅದನ್ನು ಮನೆಗೆ ಕರೆದು ತನ್ನ ಹೆಂಡತಿಗೆ ಕೊಡುತ್ತಿತ್ತು. ಮುತ್ತುವಿನ ಹೆಂಡತಿ ಕಲಾವತಿ ಒಮ್ಮೆ ಆ ಹಣ್ಣುಗಳನ್ನು ತಿಂದು ಅಚ್ಚರಿ ಪಡುತ್ತಾಳೆ. ಎಷ್ಟು ರುಚಿಯಾದ ಹಣ್ಣು ತಿನ್ನುತ್ತಿದ್ದರೆ ಆ ಕೋತಿಯ ಹೃದಯವೇನು ರುಚಿಯಾಗಿರಬೇಕು? ಅವಳು ತನ್ನ ಗಂಡನಿಗೆ ಹೇಳುತ್ತಾಳೆ, "ನಾನು ತಿನ್ನಬೇಕೆಂದಿರುವುದು ಆ ಕೋತಿಯ ಹೃದಯ. ನೀನು ನಾಳೆ ಅದನ್ನು ತನ್ನೊಂದಿಗೆ ಕರೆತಂದು ಹೃದಯ ತಂದುಕೊಡು." ಮೊಸಳೆ ಗಾಬರಿಯಾದರೂ ಹೆಂಡತಿಯ ಬಲವಾದ ಹಂಬಲಕ್ಕೆ ಮಣಿದು ಒಪ್ಪಿಕೊಳ್ಳುತ್ತಾನೆ. ಮುತ್ತು ಮರದ ಬಳಿ ಬಂದು ಕೋತಿಗೆ ಹೇಳುತ್ತದೆ, "ಚಿಂಕು, ನೀನು ನನ್ನ ಆತ್ಮ ಸ್ನೇಹಿತ. ನನ್ನ ಮನೆಗೆ ಬಂದು ನನ್ನ ಮನೆಯವರು ನಿನ್ನನ್ನು ನೋಡಬೇಕು, ನನ್ನ ಹೆಂಡತಿಗೆ ಪರಿಚಯವಾಗಬೇಕು." ಚಿಂಕು ಸ್ವಲ್ಪ ಆಲೋಚಿಸಿ, "ನೀನು ನದಿಯಲ್ಲಿ ನನ್ನನ್ನು ಕರೆದೊಯ್ಯುತ್ತೀಯಾ?" "ಹೌದು, ನಾನು ನಿನ್ನನ್ನು ನದಿಯಲ್ಲಿ ಸುರಕ್ಷಿತವಾಗಿ ಕರೆದುಕೊಂಡು ಹೋಗುತ್ತೇನೆ" ಎಂದರೆ ಮುತ್ತು. ಮಧ್ಯ ನದಿಯಲ್ಲಿ ತಲುಪಿದಾಗ ಮೊಸಳೆ ತನ್ನ ನಿಜ ಉದ್ದೇಶವನ್ನು ಹೇಳಿಬಿಡುತ್ತದೆ. "ಚಿಂಕು, ನನ್ನ ಹೆಂಡತಿಗೆ ನಿನ್ನ ಹೃದಯ ಬೇಕಂತೆ. ಈಗ ನಾನು ನಿನ್ನನ್ನು ಕೊಂದು ಹೃದಯ ಕೊಡಬೇಕಾಗಿದೆ." ಚಿಂಕು ಅಚ್ಚರಿ ಪಡುತ್ತದೆ. ಆದರೆ ಆತಂಕ ಪಡುವ ಬದಲು ಬುದ್ಧಿ ಬಳಸುತ್ತದೆ. "ಅಯ್ಯೋ ಮುತ್ತು, ನೀನು ಮೊದಲು ಹೇಳಬೇಕೇನೋ? ನಾನು ಹೃದಯವನ್ನು ಮರದ ಮೇಲೆಯೇ ಬಿಟ್ಟಿದ್ದೇನೆ. ನಾನು ಮರದ ಮೇಲಿರೋಷ್ಟು ಇಳಿಯೋದಿಲ್ಲ ಎನ್ನುತ್ತಾ ಹೃದಯವನ್ನು ಮರದಲ್ಲಿ ಇಟ್ಟು ಬಿಡುತ್ತೇನೆ. ಮರಕ್ಕೆ ತಿರುಗೋಣ." ಮುತ್ತು ನಿರ್ದೋಷಿಯಂತೆ ಮರದ ಕಡೆಗೆ ತಿರುಗುತ್ತದೆ. ಮರದ ಬಳಿ ತಲುಪಿದ ತಕ್ಷಣ ಕೋತಿ ಪುಟುಪುಟನೆ ಹಾರುತ್ತದೆ. ಅವನು ಕೋತಿಯನ್ನು ತನ್ನ ಮೇಲೆ ಕುಳ್ಳಿರಿಸಿ ನದಿಗೆ ಇಳಿಯುತ್ತಾನೆ. ಚಿಂಕು ಮರದ ಎತ್ತರದ ಶಾಖೆಗೆ ಹಾರಿದ ನಂತರ ನಗುತ್ತಾ ಹೇಳುತ್ತದೆ, "ಮುತ್ತು, ನೀನು ನನಗೆ ಮಿತ್ರನಂತೆ ಕಂಡೆ. ಆದರೆ ನಿನ್ನ ಮನಸ್ಸು ಮೋಸದ ತುಂದು. ಬುದ್ಧಿವಂತರಾದವರು ಹೃದಯವಿಲ್ಲದೆ ಬದುಕೋರು ಅಂತ ನಂಬಬಾರದು. ಈಗ ನನ್ನ ಹೃದಯ ಕೂಡ ನನ್ನ ಜ್ಞಾನವಾಗಿದೆ. ನೀನು ಅದನ್ನು ಎಂದೂ ಪಡೆಯಲಾರೆ." ಮುತ್ತು ಅಳುತ್ತಾ ನದಿಗೆ ಹಿಂತಿರುಗುತ್ತದೆ. ಈ ಘಟನೆಯ ನಂತರ ಚಿಂಕು ಯಾರನ್ನೂ ದೃಢವಾಗಿ ನಂಬುವುದಿಲ್ಲ. ಆದರೆ ಸಹಾಯ ಮಾಡುವ ಮನಸ್ಸು ಬಿಡುವುದಿಲ್ಲ.
ಮುತ್ತು ಕೂಡ ತನ್ನ ಹೆಂಡತಿಗೆ ಹೇಳುತ್ತದೆ, ಅವನನ್ನು ಕೊಂದಿದ್ದರೆ ನನಗೆ ಯಾವ ಲಾಭವಿತ್ತು? ಬುದ್ಧಿವಂತರನ್ನು ಮೋಸಗೊಳಿಸುವರ ಬಾಯಲ್ಲಿ ವಿಷವಿರುತ್ತದೆ. ಆ ಕ್ಷಣದಿಂದಲೇ ಮೊಸಳೆ ಮತ್ತು ಕೋತಿ ಪರಸ್ಪರ ಬೆಸೆದುಕೊಂಡು ದೂರದಿಂದ ಸ್ನೇಹ ಪೋಷಿಸುತ್ತಾರೆ. ಪಾಠ, ಮಾರಲ್: ಬುದ್ಧಿಮತ್ತೆ ಮತ್ತು ತಾತ್ಕಾಲಿಕ ಚಾತುರ್ಯ ಜೀವನವನ್ನು ರಕ್ಷಿಸಬಹುದು. ಮೋಸ ಮಾಡಿದವನು ಎಂದಿಗೂ ಗೆಲ್ಲಲಾರನು.